ನಮ್ಮ ಬೆಂಗಳೂರಿನ B B M P commercial ಹಾಗೂ ಆ, ಮನೆಗಳ ಹತ್ರ ಗಾಡಿ ನಿಲ್ಸೋಕ್ಕೆ B B M P parking ಟ್ಯಾಕ್ಸ್ನ, ಅಂದರೆ ಮನೆ ಮುಂದೆ ನಾವು ಗಾಡಿಗಳು ನಿಲ್ಸೋದಕ್ಕೂ ನಾವಿಷ್ಟು ದುಡ್ಡು ಅಂತ ಬಿಬಿಎಂಪಿ ಕಟ್ಟಬೇಕಂತೆ. ಇದು ಹೊಸ್ದಾಗಿ ಬಂದಿರುವಂಥ ಸ್ಕೀಮು. ಮನೆ ಹತ್ರ ಬಂದು ಕಸ ತೊಗೊಂಡೋಗೋದಕ್ಕೂ ಇನ್ಮೇಲೆ ಫೈನ್ ಅಂತ ಕಟ್ಟಬೇಕಂತೆ. ಫೈನ್ ಅಂದರೆ ದುಡ್ಡು, ಮಾಸಿಕ ಅವ್ರಿಗಿಷ್ಟು ಅಂತ ಕಟ್ಟಬೇಕಂತೆ. ಹಾಗಾದರೆ ಬಿಬಿಎಂಪಿ ಅವರೇ, ನಿಮ್ಗೊಂದು ಪ್ರಶ್ನೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗ್ರೀನ್ ವೇಸ್ಟ್ ಕಸದಿಂದ ಕಾಂಪೋಸ್ಟ್ ಯಾಕೆ ತಯಾರಿಕೆ ಮಾಡಬಾರ್ದು? ಅಥವಾ ಕಾಂಪೋಸ್ಟ್ ಕಸದ ದುಡ್ಡು ಬಿ ಬಿ ಎಂ ಪಿಗೆ ಬರ್ತಿದೆಯಾ ಅಥವಾ ಅದು ಹಗರಣ ಆಗಿದೆಯಾ? ಎರಡನೇ ಪ್ರಶ್ನೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಯೋಡೀಸೆಲ್ ಅಥವಾ ಬಯೋಗ್ಯಾಸ್ ಅಥವಾ ವಿದ್ಯುತ್ ಉತ್ಪಾದನೆ ಕಸದಿಂದ ಮಾಡ್ತಾ ಇದೆ ಅಂತ ಹೇಳಿದ್ರಿ. ಸೊ ಅದು ಸುಳ್ಳ ನಿಜನ? ಆ ದುಡ್ಡು ಬಿ ಬಿ ಎಂ ಪಿಗೆ ಬರ್ತಿದೆಯಾ, ಅದು ಹಗರಣ ಆಗಿದೆಯಾ? ಸೊ my dear friends, ಗೊತ್ತಾಯ್ತಲ್ಲ? ಇವೆರಡು ಪ್ರಶ್ನೆನ ನಾವು ಕೇಳೋದಷ್ಟೇ ಅಲ್ಲ, ಪ್ರತಿಯೊಬ್ಬ ಬಿ ಬಿ ಎಂ ಪಿ ಕರ್ನಾಟಕದಲ್ಲಿರೋರು ಸಹ ಈ ಪ್ರಶ್ನೆನ ಆದಷ್ಟು ಶೇರ್ ಮಾಡಿ. ಎಲ್ಲರೂ ಸಹ ಈ ಪ್ರಶ್ನೆನ ಬಿ ಬಿ ಎಂ ಪಿ ಅವರಿಗೆ, ಮಹಾನಗರ ಪಾಲಿಕೆಗೆ, ನಮ್ಮ ಆನರೇಬಲ್ ಡಿ ಸಿ ಎಮ್ಗೆ ಕಳಿಸ್ಕೊಡಿ. ಸೊ ಅದರ ಜೊತೆಗೆ ನಾವು ಇಲ್ಲೊಂದು ಮೇಲ್ ಐಡಿ ಕೊಟ್ಟಿದ್ದೀವಿ. ಆ ಮೇಲ್ ಐಡಿಗೆ ನೀವೆಲ್ಲರೂ ಸಹ ನಿಮ್ಮ ಅನಿಸಿಕೆಗಳನ್ನ ರಿಜಿಸ್ಟರ್ ಪೋಸ್ಟ್ ಮಾಡಿ ಅಥವಾ ನಮಗೊಂದು ಮೇಲ್ ಮಾಡಿ. ನೀವು ಕಳಿಸೋಂಥ ಪ್ರತಿಯೊಂದು ಮೇಲೂ ಸಹ Honourable Prime Minister of India ಮತ್ತು ರಾಷ್ಟ್ರಪತಿಗಳಿಗೆ ನಮ್ಮ ಟೀಮ್ ತಲುಪಿಸುತ್ತೆ. Until then, bye, take care. Jai Hind, Jai Karnataka.